Hi friends, welcome to YouTube channel friends. ನೋಡಿ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಂದರೆ ಫ್ರೆಂಡ್ಸ್, ಗೂಡು ಜಾಸ್ತಿ ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್, ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಹಕ್ಕಿಗಳು ನೀರು ನೀರು ಹಟ್ಕೊಳಕ್ಕೆ ಬಿಟ್ಟು ಜಾಸ್ತಿ ದಿನ ಆಗ್ಬಿಟ್ಟಿದೆ ಫ್ರೆಂಡ್ಸ್, ನೀರು ಹಟ್ಕೊಳಕ್ಕೂ ಬಿಡಬೇಕು ಫ್ರೆಂಡ್ಸ್. ಅದು ಟಾಪಿಕ್ ಫ್ರೆಂಡ್ಸ್. ಇದು ನೋಡಿರಿ ಫ್ರೆಂಡ್ಸ್, ಇದು ಮೊನ್ನೆ ಜೊತೆ ಹಾಕಿದ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮೊಟ್ಟೆ ಹಾಕಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅದು ಬಟ್ಲು ಇಕ್ಕಿದ್ದೀನಿ ಫ್ರೆಂಡ್ಸ್. ಅದು ರೆಕ್ಕೆ ರೆಕ್ಕೆ ಪುಕ್ಕ ಎಲ್ಲ ಜೋಡಿಸ್ತೈತೆ ಫ್ರೆಂಡ್ಸ್, ಅದಕ್ಕೆ ಬಟ್ಲು ಇಕ್ಕಿದ್ದೀನಿ ಫ್ರೆಂಡ್ಸ್. ಅದೊಂದೇ ಫ್ರೆಂಡ್ಸ್, ಜೊತೆ ಇನ್ಯಾವುದೂ ಇಲ್ಲ ಫ್ರೆಂಡ್ಸ್, ಎಲ್ಲ ಸಿಂಗಲ್ಗಳೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಗಲೀಜಾಗ್ಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್ ಇವತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್. ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜಾಸ್ತಿ ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್, ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ಹಂಗೆ ನೀರು ಇಟ್ಕೊಳಕ್ಕೂ ಬಿಡ್ಬೇಕು ಫ್ರೆಂಡ್ಸ್, ಜಾಸ್ತಿ ದಿವಸ ಆಗೋಯ್ತವ ನೀರು ಇಟ್ಕೊಳಕ್ಕೆ ಬಿಟ್ಟು. ನೀರು ಫ್ರೆಂಡ್ಸ್, ಇವಾಗ ಒಂದೊಂದೇ ಹಕ್ಕಿಗಳು ನೀರು ಇಟ್ಕೊಳಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇರು ಫ್ರೆಂಡ್ಸ್, ಎಲ್ಲ ಈಚೆಗೆ ಬಿಟ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಲ್ಲ ಈಚೆ ಬಿಟ್ಟಾಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ದೊಡ್ಡ ಮೇಲೆ ಸ್ವಲ್ಪ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ತಿಂತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ಇಕ್ಕಿದ್ದೀನಿ ಫ್ರೆಂಡ್ಸ್ ನೀರು ಹಟ್ಕೊಳಕ್ಕೆ. ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಎಲ್ಲ ತಿನ್ಬಿಟ್ಟು ಹೋಗಿ ಒಂದೊಂದೇ ನೀರು ಹಟ್ಕೊತವೆ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಲ್ಲ ತಿನ್ಕೊಂತ ಫ್ರೆಂಡ್ಸ್. ಮೇ ನೋಡಿ ಫ್ರೆಂಡ್ಸ್, ದೊಡ್ಡ ಮೇವೆಲ್ಲ ತಿನ್ಸ್ಕೊಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ನೀರು ಇಟ್ಕೊತವೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮುಕ್ಷಿ ಜೊತೆ ನೋಡಿ ಫ್ರೆಂಡ್ಸ್ ಅಲ್ಲೈತೆ. ನೋಡಿ ಫ್ರೆಂಡ್ಸ್, ಅಲ್ಲೈತೆ. ಅವಾಗ ಜೊತೆಗಿರೋದು ಮೊಟ್ಟೆ ಕ್ಯಾಲ್ಶಿಯಂ ಬೇಕಾಗ್ತದೆ ಫ್ರೆಂಡ್ಸ್, ಅದಕ್ಕೆ ಫ್ರೆಂಡ್ಸ್ ಮಣ್ಣು ತಿನ್ನಕ್ಕೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ಒಂದೊಂದೇ ಒಂದೊಂದೇ ನೀರು ಇಟ್ಕೊತವೆ. ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾರೆ, ಈಗ ಕೆಳಗೆ ಕಾಣಿಸ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ ಫ್ರೆಂಡ್ಸ್. ನೋಟಿಫಿಕೇಷನ್ ಬೆಲ್ ನೋಟಿಫಿಕೇಷನ್ ಆನ್ಗೆ ಸೆಟ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಎಲ್ಲ ಸ್ನಾನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಲ್ಲ ಕಲ್ಲುಗಳ ಮೇಲೆ ಎಲ್ಲ ನಿಂತಿದೆ ಫ್ರೆಂಡ್ಸ್. ನೀವು ಆದಷ್ಟು ಮಧ್ಯಾಹ್ನ ಟೈಮ್ ಬಿಟ್ಕೊಳ್ರಿ ಫ್ರೆಂಡ್ಸ್, ಬಿಸಿಲಿರೋ ಟೈಮಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಬಿಸಿಲಿತ್ತು ಫ್ರೆಂಡ್ಸ್, ಇವಾಗ ಮಾಡೋ ಅಡ್ಡ ಬಂದೈತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಕ್ಷಿಗಳು ನೋಡಿ ಫ್ರೆಂಡ್ಸ್ ಇಲ್ಲವೇ.
ನೋಡಿ ಫ್ರೆಂಡ್ಸ್, ಎಲ್ಲ ಇವು ಫ್ರೆಂಡ್ಸ್. ಈ ಮೊಟ್ಟೆ ಇಕ್ಕ ಸ್ಟೇಜಿಗೆ ಬಂದುಬಿಟ್ಟಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲ ನೀರು ಹಟ್ಕೊಂಡೆಲ್ಲ ಆರಿಸ್ಕೊಂಡೈತೆ ಫ್ರೆಂಡ್ಸ್ ಎಲ್ಲನೂ. ನೋಡಿ ಫ್ರೆಂಡ್ಸ್, ಪಕ್ಷಿಗಳು ಆಲ್ರೆಡಿ ಹೋಗಿ ಬಾಗ್ಲ ಹತ್ರ ಕೂ ನಿಂತ್ಕೊಂಡವೆ ಫ್ರೆಂಡ್ಸ್. ಅವು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮೊಟ್ಟೆ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಇರಿ ಫ್ರೆಂಡ್ಸ್, ಎಲ್ಲ ಒಳಗೆ ಇನ್ನೂ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಳಗೆ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಒಳಗೆ ಬಿಟ್ಟ ಮೇಲೆ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಒಳಗೆ ಬಿಟ್ಟಾಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಗೂಡೆಲ್ಲ ಕ್ಲೀನ್ ಮಾಡಿದ್ದಾಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಗೂಡು ಕ್ಲೀನ್ ಮಾಡಿದ್ದಾಯ್ತು ಫ್ರೆಂಡ್ಸ್. ನಾವು ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು, ಮೇಲೆ ಎರಡು, ಇನ್ನು ನಾಲ್ಕು ಗೂಡು ಖಾಲಿ ಐತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೆರಡು ಅಕ್ಕಿ ಇದು ನಮ್ಮ ಸಬ್ಸ್ಕ್ರೈಬರ್ ಕೇಳಿದಾರೆ ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನೋಡಿ ಫ್ರೆಂಡ್ಸ್, ಸಬ್ಜನು ರೇಗ್ದಾರೆ ಫ್ರೆಂಡ್ಸ್. ನಿಮ್ಗೆ ಏನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್.